Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಈಗ ನಾನು ತಮ್ಮ ಮಾಧ್ಯಮದವರು ಹೇಳ್ಬೇಕಾದ್ದು, ಇವತ್ತು ನಾನು ಸುಕುಮಾರ್ ಹತ್ರ ಮಾತಾಡಿದೆ, ಇಲ್ಲ ನಮ್ಮ ಮಾಜಿ ಶಾಸಕರನ್ನ ನಮ್ಮ ಹಾಲಿ ಶಾಸಕರನ್ನ ಇಬ್ಬರನ್ನು ಒಂದ್ ಜೊತೆ ನಾನು ಹಾಕ್ಲೇಬೇಕು ಅಂತ ಹೇಳಿದೆ. ಆಯ್ತಣ್ಣ ಟ್ರೈ ಮಾಡು ಅಂತ ಹೇಳ್ಬಿಟ್ಟು ನಮ್ಗೆ ಟೈಮ್ ಕೊಟ್ಟಿದ್ದೆ ನಮ್ಮ ಸಮೃದ್ಧಣ್ಣ ಬಹಳ ಇದಾಯ್ತು. ಯಾಕಂದ್ರೆ ನಾನು ಒಂದು ಬೊಂಗಕ್ಕೆ ಕರೆದಿದ್ದೆ, ಪಾಪ ಅವ್ರು ಬರಲ್ಲ, ಅವಾಗ ಯಾರೋ ಫಾರಿನ್ಗೆಲ್ಲ ಹೊರಟಿದ್ರು, ಬರಕ್ಕಾಗಲ್ಲ. ಈ ಪ್ರೋಗ್ರಾಮ್ ಬರಲೇಬೇಕು ಅಂತೇಳಿ ನಾನು ಇದಿರ್ದೆ. ಅವ್ರು ಬಂದಿದ್ದಾಗ ನಿಜವಾಗಿ ನನಗೆ ನಮ್ಮ ಮೇಳಾಗಾಣಿ ಗ್ರಾಮಸ್ಥರು ಅವರು ಮೊದಲು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಾನು ನಾಗೇಶ್ ಹೇಳಿದೆ, ಸರ್ ಎಕ್ಸಾಕ್ಟ್ ಆಗಿ ಸಾಹೇಬರು 11 ಗಂಟೆಗೆ ಬಂದು ಹೊರಟ್ಬಿಡ್ತಾರೆ, ನೀವು 11 ಗಂಟೆಗೆ ಬರಲೇಬೇಕು ಅಂತ ಹೇಳಿದೆ. ಆಮೇಲೆ ಮಕ್ಕಳು ಬಿಸಿಲು ಅಲ್ಲ ಇರಲ್ಲ ಅಂತೇಳಿ ನಮ್ಮ BO sir ಹೇಳಿದೆ ಅಂತೇಳಿ ನಂಗೆ ಗೊತ್ತಾದ್ಮೇಲೆ ಅವ್ರು 11:30ರಿಂದ 12 ಗಂಟೆ ಒಳಗಡೆ, ಅದಕ್ಕೆ ನಾನು ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಇಲ್ಲ ಸರ್ 11 12 ಗಂಟೆ ಒಳಗಡೆ ನಾನು ಮುಗಿಸ್ ಕಳಿಸ್ಬಿಡ್ತೀನಿ ನೀವಿಬ್ರು. ಯಾಕಂದ್ರೆ ಈ ಮೇಳಾಗಣಿ ಒಂದು ಇತಿಹಾಸ ಇದೆ. ಆ ಇತಿಹಾಸದ ಪ್ರಕಾರ ಇಲ್ಲಿಂದ ಯಾರ್ಯಾರು ನಾವ್ಯಾರು ಮನಸ್ಸಲ್ಲಿ ನಾವು ಇಂಥವ್ರು ಗೆಲ್ಸ್ಬೇಕು ಅನ್ಕೊಂತೀವೋ ಅಂಥವ್ರು ಖಂಡಿತ ಗೆದ್ದಿರೋ ಒಂದು ಊರು ಇದು ಮುಳಬಾಗಿಲು ತಾಲೂಕಲ್ಲಿ ಮೇಳಾಗಣಿ. ಈ ಮೇಳಾಗಣಿ ಇತಿಹಾಸ ಇದೆ. ಆ ಇತಿಹಾಸ ಹೇಳಕ್ ಹೋದ್ರೆ 1 ಅವರ್ ಆಗುತ್ತೆ, ಇತಿಹಾಸ ಹೇಳೋದು ಬೇಡ. ಯಾಕಂದ್ರೆ ತಪ್ಪು ಸರ್, ಇವತ್ತು ನಮ್ಮ ಪ್ರೋಗ್ರಾಮ್ ಬೇರೆ, ನಾವು ಹೇಳೋದು ಬೇರೆ, ಅದೊಂದು ಹೇಳ್ತೀನಿ. ಇವತ್ತು ನಮ್ಮ ತಂದೆಯವರ 12ನೇ ವರ್ಷ ಇರಾಗಿಂದ ನಾನು ಕೆಲವು ಬಡವರೆಲ್ಲ ನೋಡ್ತೀನಿ ಪಾಪ, ಅವ್ರ ಹತ್ರ 20 ರೂಪಾಯಿ ಅಲ್ಲ, 30 ರೂಪಾಯಿ ಅಲ್ಲ, 50 ರೂಪಾಯಿ ಎಲ್ಲ ನಮ್ಮ ಹಾಸ್ಪಿಟಲ್ ಹತ್ರ ಅಷ್ಟು ಬಾಧೆ ಬೀಳ್ತಾ ಇರ್ತದೆ. ಅದನ್ನ ನಾನು ನಮ್ಮ ಮೆಡಿಕಲ್ ಕಾಲೇಜು ನಮ್ಮ ಇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಇದು ಸರ್ ಖಂಡಿತ ಮಾಡೋಣ, ನೀವು ಒಂದು ಡೇಟ್ ಕೊಡಿ, ಖಂಡಿತ ಡೇಟ್ ನಾನು ಮಾಡ್ಕೊಡ್ತೀನಿ, 8 ಡಿಪಾರ್ಟ್ಮೆಂಟ್ ಕರ್ಕೊಂಡ್ ಬರ್ತೀನಿ, ನೀವೆಲ್ಲ ಫ್ರೀನೇ, ಸ್ಕ್ಯಾನಿಂಗ್ ಆಗ್ಬೋದು, ಅದಾಗ್ಬೋದು, ಟ್ಯಾಬ್ಲೆಟ್ಸ್ ಆಗ್ಬೋದು, BP ಎಲ್ಲ ನಾನು ಫ್ರೀ ಮಾಡ್ಕೊಡ್ತೀನಿ ದಯವಿಟ್ಟು ಅಂತ ಹೇಳಿದ. ಆಯ್ತಪ್ಪ, ನಾನು ನಮ್ಮ ಶಾಸಕರ ಡೇಟ್ ತಗೊಂತೀನಿ, ಡೇಟ್ ತಗೊಂಡು ಕನ್ಫರ್ಮ್ ಮಾಡಿದ್ಮೇಲೆ ಮಾಡೋಣ ಅಂತೇಳಿ ಶಾಸಕರ ಹತ್ರ ಮಾತ್ರ ಡೇಟ್ ತಗೊಂಡು ಶಾಸಕರು ಮಾಡಿಕೊಟ್ರು. ಅದೇ ರೀತಿ ಇವಾಗ ನಮ್ಮ ನಾಗೇಶ್ ಸರ್ ಹೇಳ್ದಂಗೆ ಈ ಶಾಲೆ ಆಗ್ಬೋದು, ಹಾಸ್ಪಿಟ್ಲ್ ಆಗ್ಬೋದು, ಆಮೇಲೆ ಜಲ್ ಜೀವನ್ ಮಿಷನ್ ಇವತ್ತರ ಇವರಲ್ಲಿ ಆಗ್ತಾ ಇದೆ ಅಂದ್ರೆ ಗಲಾಟೆ ಮಾಡಿ ನಂಗೆ ಹಾಕ್ಸ್ಕೊಟ್ರು ಪಾಪ ಅವರು, ಗಲಾಟೆ ಮಾಡಿ ನಂಗೆ ಹಾಕ್ಸ್ಕೊಟ್ರು ಸುಮಾರು. ಆಮೇಲೆ ಈ ಎಮ್ಮೆ ಅಂತ ರೋಡ್ ಆಗ್ಬೋದು, ಈ ಹಾಲ್ಕುಂಟ ರೋಡ್, ಇವೆಲ್ಲಾನು ಪಾಪ ಅವ್ರು ಹಾಕ್ಕೊಟ್ರು. ನಾನು ಹೇಳಿದ್ದು ಒಂದು ಮಾತು ಹೇಳಿಲ್ಲ, ಏನ್ ಹೇಳಿದ್ರು ಅಲ್ಲಿ ಲೀಸ್ಟ್ ಕೊಟ್ಬಿಡು ಗೌಡ್ರೆ ಅಂತ ಹೇಳಿದ್ರು, ಲೀಸ್ಟ್ ಹಾಕಿ ಕಳಿಸ್ತಾ ಇದ್ರು, ಕೆಲಸ ಸ್ಟಾರ್ಟ್ ಮಾಡಿ ಅಂತ. ನನ್ಗೆ ಅಷ್ಟು ಸಪೋರ್ಟ್ ಮಾಡಿದ್ರು. ಇವತ್ತು ನಾನು ಇದು ಮಾತ್ರ ಇಲ್ಲೆಲ್ಲ ಬೆಳಿಬೇಕು, ಇವರೆಲ್ಲ ಜನರ ಹತ್ರ ಸುಭಾಷ್ ಗೌಡ ನಮ್ಮೂರ್ ಕೆಲಸ ಮಾಡ್ತಾರೆ ಅಂದ್ರೆ ಅದು ನಾಗೇಶ್ ಅವರೇ ನನಗೆ 100%. ಆಮೇಲೆ ಈಗ ನಾನು ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅವರು ಖಂಡಿತ ಹೇಳಿದ್ದಾರೆ, ಒಂದ್ ರೋಡ್ಗೆ 10 ಲಕ್ಷ, ಒಂದ್ ಸ್ಕೂಲ್ಗೆ 2.5 ಲಕ್ಷ, ಒಂದ್ ಸ್ಕೂಲ್ 2.5 ಲಕ್ಷ, ಒಂದು ಐಮ್ಯಾಕ್ಸ್ ಲೈಟ್ ನಮ್ಮ ಮಂಜಣ್ಣ ಅವ್ರು ನಾನು ಮಾತು ಕೊಟ್ಟಿದ್ದಾರೆ, ಖಂಡಿತ ಮಾಡ್ಕೊಡ್ತೀನಿ ಅಂತ. ಅವನು ನಾನು ಲಿಸ್ಟ್ ಎಲ್ಲ ಕೊಟ್ಟಿದ್ದೀನಿ, ಖಂಡಿತ ಅವು ಬರುತ್ತೆ. ಇದು 4-5 ತಿಂಗಳಲ್ಲಿ ಐಮ್ಯಾಕ್ಸ್ ಲೈಟ್ ಆಗ್ಬೋದು, ಆಮೇಲೆ ಒಳಗಡೆ ಇರೋ 2 ಶಾಲೆ ಒಂದು, ಆಮೇಲೆ ಪಂಚಾಯತ್ ಶಾಲೆ ಒಂದು, ಆಮೇಲೆ ಈ ರಸ್ತೆಗೆ ಒಂದು 10 ಲಕ್ಷ, ಅದನ್ನು ನಮ್ಮ ಸಮೃದ್ಧಿ ಮಂಜಣ್ಣ ಹಾಕೊಟ್ಟಿದ್ದೇನೆ. ಅದನ್ನು ಸ್ಟಾರ್ಟ್ ಮಾಡ್ತೀನಿ ಇಷ್ಟಲ್ಲೇ, ಅದು ಸ್ವಲ್ಪ ಡಿಸ್ಪ್ಯೂಟ್ ಎಲ್ಲ ರೆಡಿ ಮಾಡಿ ವಾರದಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ನಾನು ಒಂದು ಬಸ್ ಹಾಕೊಡ್ಬೇಕು ಅಂತ ಇವತ್ತು ನಮ್ಮೂರ ಪಕ್ಕ ಜನ ಎಲ್ಲ ಕೇಳ್ತಾ ಇದ್ದಾರೆ, ನಮ್ಮೂರಲ್ಲಿ ಒಂದು ಬಸ್ ಬೇಕು ಅಂತ ಹೇಳ್ತಾರೆ. ನಾನು ನಮ್ಮ ಸಾಹೇಬ್ ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ. ಯಾಕೆ ಬಸ್ ಬೇಕು ಅಂದ್ರೆ ಸರ್, ಎಮ್ಮೆ ಟೈಮಿಂಗ್ ಅಂದ್ರೆ ಬೆಳಗ್ಗೆ ಮಕ್ಕಳು ಹೋಗೋ ಟೈಮ್ 9 ಗಂಟೆಗೆ ಸರ್, 9 ಗಂಟೆಗೆ, ಮತ್ತೆ ಬರುವಾಗ 4:30ಗೆ,
ಟೈಮಿಂಗು
ಅದೇನ ಸರ್ ಅಂದ್ರೆ ಎಮ್ಮೆ ಅಂತ ಫುಲ್ ಆಗೋಗುತ್ತೆ ಬಸ್ಗಳು. ಇವರು ಪಾಪ ಹಾಲ್ಗುಂಟೆಯಲ್ಲಿ ಕಾದು ಕಾದು ಬಸ್ ನಿಲ್ಸಲ್ಲ, ಹೊರಡ್ಬಿಡ್ತಾನೆ. 9 ಗಂಟೆ ಸ್ಕೂಲ್ ಪಾಪ 10 ಗಂಟೆ ಹೋಗುತ್ತೆ, ಅಲ್ಲಿ 2 ಪೀರಿಯಡ್ ಹೋಗುತ್ತೆ. ಒಂದೇ ಗಲಾಟೆ. ಸುಮಾರು ಒಂದು 5 ವರ್ಷ ಬೇಡಿಕೆ, 5 ವರ್ಷದಿಂದ ಬೇಡಿಕೆ ಇದ್ದು, ದಯವಿಟ್ಟು ನಿಮ್ಮ ಕೈಲಿ ಅದನ್ನು ನಾನು ಮಾಡ್ಕೊಡಿ. ಆಮೇಲೆ ಇದು
ಕಾಂಪೌಂಡ್,
ಆಮೇಲೆ ಸ್ಕೂಲ್ ಕಾಂಪೌಂಡ್ ಸರ್, ಕಾಂಪೌಂಡ್ sir, ಅವ್ರ ರೆಸಿಡೆನ್ಷಿಯಲ್ ಪ್ರೆಸಿಡೆಂಟ್. ನೀರಿನ ವ್ಯವಸ್ಥೆ ನಾನು ಮಾಡ್ಕೊಟ್ಟು, ನೀರ್ದೇನು ಪ್ರಾಬ್ಲಮ್ ಇಲ್ಲ ಸರ್. ನಾಗೇಶ್ ಸರ್ ಬೋರ್ ಹಾಕ್ಕೊಟ್ಟಿದ್ದು, ಬೊಂಬಾಟಾಗಿ ನೀರಿದೆ, ನೀರ್ದೇನು ಪ್ರಾಬ್ಲಮ್ ಇಲ್ಲ. ಅದು ಟ್ಯಾಂಕ್ ಅವೆಲ್ಲ ನಾನು ಮಾಡಿಸ್ಕೊಟ್ಟಿದ್ದೀನಿ. ನೀವು ದಯವಿಟ್ಟು ಕಾಂಪೌಂಡ್, ನನಗೊಂದು ಬಸ್ಸು, ಆಮೇಲೆ ಈ 3 ಐಟಮ್ ನೀವು ಆಲ್ರೆಡಿ ಹೇಳಿದ್ದೆ ನನಗೆ ಆಗಿದೆ ಅದು. ಅವು ನಾನು ಕರ್ಸ್ತೀನಿ, ನಿಮ್ಮ ಕೈಲೇ ಮಾಡಿಸ್ಬೇಕು ಅವೆಲ್ಲ. ಯಾಕಂದ್ರೆ ಮೇಳಾಗಾಣಿಗೆ ಎಷ್ಟು ದಿನ ಬಂದೋದ್ರೆ ಅಷ್ಟು ಒಳ್ಳೇದಂತೆ ನಮ್ಮ ವೆಂಕಟೇಶ್ ಹೇಳ್ತಿದ್ರು. ಯಾಕಂದ್ರೆ ಸ್ವಲ್ಪ ಅವ್ರು ಹೇಳಿದ್ರು ವೆಂಕಟೇಶ್ 5-6 ಸಲ ಫಿಲ್ಪಿ ಮೇಳಾಗಾಣಿಗೆ ಒಳ್ಳೆ MLA minister ಕೂಡ ಹೋಗ್ತಾರೆ ಅಂತ ಹೇಳಿದ್ರು. ಅವ್ರು ಹೇಳಿದ್, ನಾನಲ್ಲ.
ಎಲ್ರ ಮನೆಗೆ ಹೋಗ್ಬೋದು ಹಂಗಾರೆ.
ಮೇಳಗಾಣಿ ಎಲ್ಲ ಒಂದೇ, ನಮ್ದು ರಾಜಕೀಯ ಬೇರೆ, ಮೇಳಗಾಣಿ ಎಲ್ಲ ಒಂದೇ.
ಹುಟ್ಟಿದವರು ಹುಟ್ಟಿದವರು.
ಎಲ್ಲನೂ ಅಷ್ಟೇ. ಈ ಊರ ಹುಟ್ಟೋದು ಯಾರು ಆಗಲ್ಲ, ನಾವೇನಕ್ಕ ನಾವೇನಾದ್ರು ದುಡ್ಡು ಎಲ್ಲ ಮಾಡೋದಷ್ಟೇ. ಅದಕ್ಕೆ ನಮ್ಮೆಲ್ಲರಿಗೂ ನಾನು ಎರಡು ಮತ್ತೆ ನಮ್ಮ ಸಾಹೇಬರು, ನಮ್ಮ ಸತ್ಯನ ಇವರೆಲ್ಲ, ನಮ್ಮ ನಾಗೇಶ್ ಅವರು, ನಮ್ಮ ಶಂಕರ್, ನಮ್ಮ ಮುನೇಶ್ ಅವರು, ಮೈ ನಾನು ಮುನೇಶ್ ಅವರು, ನಾನು ಹಾಸ್ಪಿಟಲ್ ಫ್ರಿಡ್ಜ್ ಬೇಕು ಸರ್, ಇಮಿಡಿಯೇಟ್ಲಿ ಇಂಜೆಕ್ಷನ್ ಕೊಡ್ಬೇಕು ಅಂದೆ. 24 ಅವರ್ ಫ್ರಿಡ್ಜ್ ಕೊಟ್ರು ಹಾಸ್ಪಿಟ್ಲ್ಗೆ. ಆಮೇಲೆ ನಮ್ಮ ಮಂಜು ಅವರು ಮಕ್ಕಳಿಗೆ ಇತ್ತು ಸರ್, ನಾನು ಮಕ್ಕಳಿಗೆ ನಾನು ಕೊಡ್ತೀನಿ ಅಂತೇಳಿ ನಮ್ಮ ಮಂಜು, ಮಣಿಗಲ್ ಮಂಜು ಅವರು ಪೆನ್ಸಲ್ ಪಾಪ ಇವೆಲ್ಲ ನಾನು ಕೊಡ್ತೀನಿ ಅಂತೇಳಿ ಪಾಪ ಅವರು ಎಲ್ಲಾ ಕೆಲಸಗಳು ಬಿಟ್ಟು ಬಂದಿದ್ದಾರೆ. ಅವ್ರು ಹೇಳ್ತಾ ಇದ್ದೀನಿ. ಆಮೇಲೆ ನಮ್ಮ ಆಂಜಪ್ಪಣ್ಣ, ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರು, ಆಮೇಲೆ ನಮ್ಮ ಫುಡ್ ಡೈರೆಕ್ಟರ್ ಇವರು. ನಾನು ರಾಜಕೀಯದಲ್ಲಿ ನಾನು ಸ್ಟೇಟ್ ಜನರಲ್ ಮೈನ್ ಕಾರಣ ಇವರೇ, ಬಹಳ ಕಷ್ಟ ಹೋದ್ರು ಆಂಜಪ್ಪಣ್ಣವರು. ಆಮೇಲೆ ನಮ್ಮ ಶಂಕರಣ್ಣವರು. ಯಾಕಂದ್ರೆ ನಾವು ಪಂಚಾಯತ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ, ಈ ಪಂಚಾಯತಿ ಗಂಟೆಗಳೇನು ಅಂತ ಅವೆಲ್ಲ ಇವಾಗ ಯಾಕೆ ಮಾತಾಡ್ಬೇಕು ಅವೆಲ್ಲ ಬೇಡ. ಇವಾಗ ನಮ್ಮ ಇವರು ಒಂದು ಹಾಸ್ಪಿಟಲ್ ನಮ್ಮ ಸಾಹೇಬ್ರು ಓಪನ್ ಮಾಡಿದ್ರು, ಒಂದು ಹಾಸ್ಪಿಟಲ್ ನಮ್ಮ ನಾಗೇಶ್ವರ ಅವರು ಓಪನ್ ಮಾಡ್ತಾ ಇರೋದು. ಇವತ್ತು ಬಹಳ ಸಂತೋಷ ಆಯ್ತು. ಇದೊಂದು ಮೇಳಾಗದಲ್ಲಿ ಒಂದು ಗಿನ್ನಿಸ್ ರೆಕಾರ್ಡು. ಮೇಳಾಗ ತಾಲೂಕಲ್ಲೇ ಇಬ್ಬರು MLA ಏನಪ್ಪ ಒಂದೇ ಜಾಗದ ಸುಭಾಷ್ ಸೇರ್ಸೋಣ ಅಂದ್ರೆ ಏನೋ ರಾಜಕೀಯ ಮಾಡ್ತಾ ಇದ್ದಾನೆ ಅನ್ಕೊಂತ ಅನ್ಕೊಂಡು ನನಗೆ ತೊಂದರೆ ಇಲ್ಲ, ಏನ್ ಪ್ರಾಬ್ಲಮ್. ಯಾಕಂದ್ರೆ ನನಗೆ ಅವರಿಬ್ಬರು ಒಂಥರ ಹೇಳ್ಬೇಕಂದ್ರೆ ಎರಡು ಕಣ್ಣಿದ್ದಂಗೆ, ಅದನ್ನ ಎರಡನೇ ಮಾತಿಲ್ಲ. ನಾಗೇಶ್ ಅಣ್ಣ ಎಷ್ಟು, ನಂಗೆ ಸಮೃದ್ಧ ಅಷ್ಟೇ. ಪಕ್ಷ ವಿಚಾರದಲ್ಲಿ ಬೇರೆ, ವ್ಯವಹಾರದಲ್ಲಿ ಬೇರೆ, ಕೆಲಸಗಳಲ್ಲಿ ಇವತ್ತು ನೀವು ಅವ್ರ ತಾಲೂಕಲ್ಲಿ ಕೆಲವು ಹೇಳ್ತಾರೆ ಡೈನಾಮಿಕ್ ಲೀಡರಪ್ಪ ಅಂತಾರೆ. ಯಾಕೆಂದ್ರೆ ಇವತ್ತು ಆ ರೋಡ್ಗಳೆಲ್ಲ ಯಾರು ಅಷ್ಟು ಇದಾಗಿ ಮಾಡಿಸಿಲ್ಲ. ಮುತ್ಯಾಲಪೇಟೆ ರೋಡ್ ನಮ್ಮ ಸಾಹೇಬರು ಖಾಲಿ ಮಾಡಿಸಿದ್ರೆ, ಇವತ್ತು ಆ ರೋಡೆಲ್ಲ ಟ್ರಾಫಿಕ್ ಎಲ್ಲ ನಿಜವಾಗಿ ಅಷ್ಟು ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ನನಗೆ ಎಷ್ಟೋ ಜನ ಹೇಳ್ತಾರೆ, ಹೋಲಿ ಬೇಡಪ್ಪ ನಿಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದೇ ಬಡವರು ಬೇರೆ ಕಡೆ ಆಲ್ಟ್ರೇಷನ್ ಮಾಡ್ಕೊಟ್ಟಿದ್ರೆ ಚೆನ್ನಾಗಿತ್ತು. ಅದು ಖಂಡಿತ ಮಾಡ್ಕೊಡ್ತಾರೆ ಅವರು. ಯಾಕಂದ್ರೆ ನಾವು ಎಲ್ಲ ಗೊತ್ತಿದೆ, 24/7 ಕೆಲಸ ಮಾಡೋದು ಅವರು ಖಂಡಿತ ಮಾಡ್ತಾರೆ. ಅವ್ರಿಗೂ ಶಕ್ತಿ ಬರುತ್ತೆ ಇಷ್ಟಲ್ಲೇ. ಶಕ್ತಿ ಬಂದಾಗ ಅವ್ರೇನ್ ಬೇಕು ಅದೇ ಮಾಡ್ತಾರೆ. ಅದರಿಂದ ನಮ್ಮ ಊರಿನ ಪರವಾಗಿ ನಮ್ಮ ಎಲ್ಲ ಮೀಡಿಯಾದವ್ರಿಗೂ ಮತ್ತು ನಮ್ಮ ನಾಯಕರಿಗೂ, ಆಮೇಲೆ ನನಗೆ ಕೋಪರೇಟ್ ಮಾಡೋಂಥ ನಮ್ಮ THO madam ಅವ್ರಿಗೂ, ನಮ್ಮ ಡಾಕ್ಟ್ರಿಗೂ, ನಮ್ಮ ವೆಂಕಟೇಶನ್ ಅವ್ರಿಗೂ, ಎಲ್ರಿಗೂ ನಾನು ವಂದಿಸುತ್ತಾ, ಎಲ್ಲ ತಪ್ಪು ತಿಳ್ಕೊಬೇಡಿ ಯಾರ ಹೆಸರಲ್ಲಿ, ದಯವಿಟ್ಟು ಅವೆಲ್ಲ ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.